ಸಾವರ್ಕರ್ ಕುರಿತ ಮಾನನಷ್ಟ ಮೊಕದ್ದಮೆ ಹೂಡಿರುವ ವ್ಯಕ್ತಿ ತಾನು ಗೋಡ್ಸೆ ವಂಶಸ್ಥ ಅನ್ನೋದನ್ನ ಬಹಿರಂಗಪಡಿಸಿಲ್ಲ ಅಂತ ರಾಹುಲ್ ಗಾಂಧಿ ಆಕ್ಷೇಪಿಸಿದ್ದಾರೆ. ದೂರುದಾರ ಸಾತ್ಯಕಿ ಸಾವರ್ಕರ್ ತಾನು ವಿಡಿ ಸಾವರ್ಕರ್ ಸಂಬಂಧಿ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ತಮ್ಮ ತಾಯಿಯ ವಂಶಾವಳಿ ಬಗ್ಗೆ ಅವರು ಮರೆಮಾಚಿದ್ದಾರೆ ಅಂತ ಹೇಳಿರುವ ರಾಹುಲ್ ಅವರು ಸಾತ್ಯಕಿ ಸಾವರ್ಕರ್ ಅವರ ತಾಯಿಯ ವಂಶಾವಳಿ ಕೋರಿ ಪುಣೆಯ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ನಿಖರವಾಗಿ ಹೇಳೋದಾದ್ರೆ ಅವರು ಮಹಾತ್ಮ ಗಾಂಧಿ ಹಂತಕ ನಾಥೂರಾಮ್ ಗೋಡ್ಸೆಯ ಕಿರಿಯ ಸಹೋದರ ಗೋಪಾಲ್ ವಿನಾಯಕ್ ಗೋಡ್ಸೆಯ ಮೊಮ್ಮಗ. ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಗಾಂಧಿ ಹಂತಕ ನಾಥೂರಾಮ್ ಗೋಡ್ಸೆ ಅವರ ರಕ್ತ ಸಂಬಂಧಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಸಾವರ್ಕರ್ ಕೂಡ ಗಾಂಧಿ ಹತ್ಯೆಯಲ್ಲಿ ಆರೋಪಿಯಾಗಿದ್ರು. ಸಾಕ್ಷ್ಯದ ಕೊರತೆಯಿಂದ ಅವರು ಖುಲಾಸೆಯಾದ್ರು. ಗೋಡ್ಸೆ ಮತ್ತು ಸಾವರ್ಕರ್ ಇಬ್ಬರೂ ಹಿಂದೂ ದೇಶದ ಪ್ರತಿಪಾದಕರಾಗಿದ್ರು. ಅವರು ಮುಸ್ಲಿಮರು ಹಾಗೂ ಕ್ರೈಸ್ತರು ಭಾರತಕ್ಕೆ ಸೂಕ್ತ ಅಲ್ಲ ಅಂತ ಭಾವಿಸಿದ್ರು. ಅವರ ಪರವಾಗಿ ಮೃದು ಧೋರಣೆ ಹೊಂದಿದ್ದಾರೆ ಎಂಬ ಕಾರಣಕ್ಕೆ ಗಾಂಧಿ ಹತ್ಯೆಗೆ ಸಂಚನ ಹೂಡಿದ್ರು. ಈ ಮಹತ್ವದ ಸಂಗತಿಗಳನ್ನ ಉದ್ದೇಶಪೂರ್ವಕವಾಗಿ ದೂರುದಾರ ಮರೆಮಾಚಿದ್ದಾರೆ ಅಂತ ರಾಹುಲ್ ಗಾಂಧಿ ದೂರಿದ್ದಾರೆ. ಈ ಆರೋಪಗಳಿಗೆ ಪ್ರತಿಕ್ರಿಯಿಸುವಂತೆ ಸಾತ್ಯಕಿ ಅವರಿಗೆ ಬುಧವಾರ ಸೂಚಿಸಿರುವ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅಮೋಲ್ ಶ್ರೀರಾಮ್ ಶಿಂಧೆ ಅವರು ಪ್ರಕರಣವನ್ನ ಜೂನ್ 12ಕ್ಕೆ ಮುಂದೂಡಿದ್ದಾರೆ. ಮಾರ್ಚ್ 2023ರಲ್ಲಿ ಲಂಡನ್ನಲ್ಲಿ ಭಾಷಣ ಮಾಡುವಾಗ ರಾಹುಲ್ ಅವರು ಸಾವರ್ಕರ್ ಬಗ್ಗೆ ನೀಡಿದ್ದ ಹೇಳಿಕೆಗಳ ಬಗ್ಗೆ ಆಕ್ಷೇಪಿಸಿ ಸಾವರ್ಕರ್ ಅವರ ಮೊಮ್ಮಗ ಸಾತ್ಯಕಿ ಸಾವರ್ಕರ್ ದೂರು ಸಲ್ಲಿಸಿದ್ರು. ಸಾವರ್ಕರ್ ತಮ್ಮ ಬರಹವೊಂದರಲ್ಲಿ ತಾನು ಮತ್ತು ತನ್ನ ಗುಂಪು ಒಮ್ಮೆ ಮುಸ್ಲಿಮರನ್ನ ಥಳಿಸಿದ್ದಾಗಿನೂ ಅದರಿಂದ ತಮಗೆ ಆನಂದ ದೊರೆತಿದ್ದಾಗಿನೂ ಬರೆದುಕೊಂಡಿದ್ದಾರೆ ಅಂತ ರಾಹುಲ್ ತಮ್ಮ ಭಾಷಣದಲ್ಲಿ ಪ್ರಸ್ತಾಪಿಸಿದ್ರು. ಈ ಹೇಳಿಕೆಗಳನ್ನ ನಿರಾಕರಿಸಿದ್ದ ಸಾತ್ಯಕಿ ಅವರು ರಾಹುಲ್ ಅವರ ಟೀಕೆಗಳು ಮಾನಹಾನಿಕರ ಅಂತ ಹೇಳಿದ್ರು. ಇದಕ್ಕಾಗಿ ಅವರು ಐಪಿಸಿ ಸೆಕ್ಷನ್ 500ರ ಅಡಿಯಲ್ಲಿ ಗರಿಷ್ಠ ಶಿಕ್ಷೆ ಮತ್ತು ಸಿಆರ್ಪಿಸಿ ಸೆಕ್ಷನ್ 357ರ ಅಡಿ ಅತ್ಯಧಿಕ ಪರಿಹಾರ ನೀಡುವಂತೆ ಕೋರಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರುವ ರಾಹುಲ್, ಸಾತ್ಯಕಿ ತನ್ನ ತಾಯಿಯ ವಂಶವೃಕ್ಷ ಬಹಿರಂಗಪಡಿಸೋದನ್ನ ಉದ್ದೇಶಪೂರ್ವಕವಾಗಿ ಮತ್ತು ವ್ಯವಸ್ಥಿತವಾಗಿ ತಪ್ಪಿಸಿದ್ದಾರೆ ಅಂತ ನ್ಯಾಯಾಲಯಕ್ಕೆ ದೂರಿದ್ದಾರೆ. ಸಾತ್ಯಕಿ ಅವರು ಮಾಹಿತಿ ಮುಚ್ಚಿಟ್ಟಿರೋದು ಗೋಡ್ಸೆ ಕುಟುಂಬದೊಂದಿಗೆ ಅವರಿಗೆ ನೇರ ಸಂಬಂಧ ಇರುವುದನ್ನ ಸಾಬೀತುಪಡಿಸುತ್ತೆ. ಮಾನನಷ್ಟ ಪ್ರಕರಣ ನಿರ್ಧರಿಸುವಲ್ಲಿ ಈ ಅಂಶ ಪ್ರಸ್ತುತವಾಗಿದೆ ಅಂತ ರಾಹುಲ್ ಹೇಳಿದ್ದಾರೆ. ದೂರುದಾರ ಸಾತ್ಯಕಿ ಸಾವರ್ಕರ್ ತಾಯಿಯಾದ ದಿವಂಗತ ಹಿಮಾನಿ ಅಶೋಕ್ ಸಾವರ್ಕರ್ ಅವರು ಗಾಂಧಿ ಹಂತಕ ನಾಥೂರಾಮ್ ಗೋಡ್ಸೆ ಅವರ ಕಿರಿಯ ಸಹೋದರ ಗೋಪಾಲ್ ಗೋಡ್ಸೆ ಅವರ ಮಗಳು ಅಂತ ಗಾಂಧಿ ಹೇಳಿದ್ದಾರೆ. ನಾಥೂರಾಮ್ ಗೋಡ್ಸೆ ಹಾಗೂ ಗೋಪಾಲ್ ಗೋಡ್ಸೆ ಇಬ್ಬರೂ ಗಾಂಧೀಜಿ ಹತ್ಯೆಯಲ್ಲಿ ಅಪರಾಧಿಗಳು ಅಂತ ನ್ಯಾಯಾಲಯದಲ್ಲಿ ಸಾಬೀತಾಗಿದೆ. ಅಲ್ಲದೆ ಹಿಂದುತ್ವ ಸಂಘಟನೆಗಳೊಂದಿಗೆ ಸಂಬಂಧ ಹೊಂದಿದ್ದ ಸಕ್ರಿಯ ರಾಜಕೀಯ ವ್ಯಕ್ತಿ ಕೂಡ ಆಗಿದ್ರು ಅಂತ ರಾಹುಲ್ ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ದೂರುದಾರರ ತಾಯಿ ಕಡೆಯ ಕುಟುಂಬ ವೃಕ್ಷ ಕೂಡ ಬಹಳ ಮುಖ್ಯವಾಗಿದ್ದು, ದೂರುದಾರರ ಅಜ್ಜ ಗೋಪಾಲ್ ಗೋಡ್ಸೆ ಮತ್ತು ನಾಥೂರಾಮ್ ಗೋಡ್ಸೆ ನೈಜ ಸಹೋದರರಾಗಿದ್ದಾರೆ. ಇವರ ಕುಟುಂಬ ಮಹಾತ್ಮ ಗಾಂಧಿಯವರ ಹತ್ಯೆಯ ಮತ್ತೋರ್ವ ಪ್ರಮುಖ ಆರೋಪಿಯಾಗಿದ್ದ ವಿಡಿ ಸಾವರ್ಕರ್ ಕುಟುಂಬದೊಂದಿಗೆ ರಕ್ತ ಸಂಬಂಧ ಹೊಂದಿದೆ ಅಂತ ರಾಹುಲ್ ವಾದಿಸಿದ್ದಾರೆ. ಈ ನಡುವೆ ಲಂಡನ್ನಲ್ಲಿ ಭಾಷಣ ಮಾಡುವಾಗ ವಿಡಿ ಸಾವರ್ಕರ್ ಬಗ್ಗೆ ಹೇಳಿಕೆ ನೀಡಲು ರಾಹುಲ್ ಗಾಂಧಿ ಉಲ್ಲೇಖಿಸಿದ ಪುಸ್ತಕವನ್ನು ಓದಲು ಅವಕಾಶ ನೀಡುವಂತೆ ಸಾತ್ಯಕಿ ಸಾವರ್ಕರ್ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ರಾಹುಲ್ ಗಾಂಧಿ ಅವರ ಹೇಳಿಕೆಗಳು ಕಾಲ್ಪನಿಕವಾಗಿದ್ದು, ಸಾವರ್ಕರ್ ಬರೆದ ಯಾವುದೇ ಪುಸ್ತಕವನ್ನ ಆಧರಿಸಿಲ್ಲ ಅಂತ ಸಾತ್ಯಕಿ ವಾದಿಸಿದ್ದಾರೆ. ವಿಡಿ ಸಾವರ್ಕರ್ ಎಲ್ಲೂ ಅಂಥದ್ದನ್ನ ಬರೆದಿಲ್ಲ ಮತ್ತು ರಾಹುಲ್ ಗಾಂಧಿ ಅವರ ಹೇಳಿಕೆಗಳನ್ನ ಕಾಲ್ಪನಿಕ, ಸುಳ್ಳು ಮತ್ತು ದುರುದ್ದೇಶಪೂರಿತ ಅಂತ ಸಾತ್ಯಕಿ ಹೇಳಿದ್ದಾರೆ. ವಿಡಿ ಸಾವರ್ಕರ್ ಬರೆದಿದ್ದಾರೆ ಎನ್ನಲಾದ ಪುಸ್ತಕವನ್ನ ಹಾಜರುಪಡಿಸುವಂತೆ ನ್ಯಾಯಾಲಯ ನಿರ್ದೇಶನ ನೀಡುವಂತೆ ಕೋರಿರುವುದಾಗಿ ಸಾತ್ಯಕಿ ಸಾವರ್ಕರ್ ಅವರ ವಕೀಲ ಸಂಗ್ರಾಮ್ ಕೋಲತ್ಕರ್ ತಿಳಿಸಿದ್ದಾರೆ. ಪ್ರಕರಣದಲ್ಲಿ ನ್ಯಾಯಯುತ ವಿಚಾರಣೆಗೆ ಈ ಪುಸ್ತಕ ಅಗತ್ಯವಾಗಿದೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.